Arrive in Vijayanagara and doors will open on the left. Please mind the gap while deboarding.
Bros Life YouTube ಚಾನಲ್ಗೆ ಮತ್ತೊಮ್ಮೆ ಕನ್ನಡ ಸ್ವಾಭಿಮಾನಿ ಕನ್ನಡಿಗರಿಗೆ ಹಾಗೆ ಕನ್ನಡ ಸಹೃದಯಿಗಳಿಗೆ ನಮಸ್ಕಾರ. ಸೊ ಇದು BBMP ವ್ಯಾಪ್ತಿನಲ್ಲಿ ಬರುವಂತಹ ಒಂದು ಶ್ರೀಕೃಷ್ಣ ದೇವರಾಯ ಪಾಲಿಕೆ ಬಜಾರ್. ನೀವೇನಾದರೂ business ಮಾಡಬೇಕು, ಜಾಗ ಸಿಗ್ತಿಲ್ಲ ಅಂತ ಹೇಳಿದ್ರೆ ಈ ಪಾಲಿಕೆ ಬಜಾರ್ನಲ್ಲಿ ತುಂಬ ಸ್ಪೇಸು ತುಂಬ ಖಾಲಿ ಇದೆ. ಸೊ ಇಲ್ಲಿ ಮೊದಲು ವಿಜಯನಗರ ಸ್ಟ್ರೀಟಲ್ಲಿ ಮೇಲ್ಗಡೆ ಎಲ್ಲ ಜನಗಳು ಅವರವ್ರ ಜಾಗನ ಫಿಕ್ಸ್ ಮಾಡಿಕೊಂಡು ಏನು ಹಣ್ಣು ತರಕಾರಿ ಮತ್ತು ಎಲ್ಲ ಇಟ್ಕೊಂಡಿದ್ರು. ಇವಾಗ ಅಲ್ಲಿ ಆ ಜಾಗದಲ್ಲಿ ಒಂದು 500 ಮೀಟರ್ಸು ಹತ್ತತ್ರ ಅನಿಸುತ್ತೆ, ಅಷ್ಟು ಮೀಟರು ಜಾಗನ ನೆಲಮಹಿಳಿ ಅಲ್ಲಿ ಮೇಲ್ಗಡೆ ಎಲ್ಲ ಎತ್ತಿಸ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಮಾಡಿದ್ದಾರೆ. ಕೆಳಗಡೆ ನೆಲ ಮಾಳಿಗೆಯಲ್ಲಿ ಒಂದು business ಮಾಡಲಿಕ್ಕೆ ಒಂದು ಮಳಿಗೆಗಳನ್ನ ಮಾಡಿರುವಂಥದ್ದು. ನಿಮಗೇನಾದರೂ business ಮಾಡಲಿಕ್ಕೆ ಜಾಗ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ವಿಜಯನಗರದಲ್ಲಿ ಯಾವುದಾದ್ರು business ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ವಿಜಯನಗರ ಬಸ್ ಸ್ಟ್ಯಾಂಡ್ ಪಕ್ಕನೇ ಇರುವಂತಹ ಶ್ರೀಕೃಷ್ಣ ದೇವರಾಯ ಪಾಲಿಕೆ ಬಜಾರ್ನಲ್ಲಿ ನಿಮಗೆ ಬೇಜಾನ್ ಜಾಗ ಇದೆ, ತೋರಿಸ್ತೀನಿ ನೋಡಿ. ನೋಡಿ, ಒಂದು ಎಷ್ಟು ಟೋಟಲ್ ಮಳಿಗೆಗಳಿದೆ ಅಂತ ಗೊತ್ತಿಲ್ಲ, ಬಟ್ ಇದೊಂದು ಖಾಲಿ ಇದೆ ಅನ್ಸುತ್ತೆ, ಗೊತ್ತಿಲ್ಲ, ನೋಡೋಣ. ಇಲ್ಲಿರೋರ್ನೂ ಸಹ ನಾನು ಕೇಳ್ತೀನಿ. ನೋಡಿ, ಇಲ್ಲೆಲ್ಲ ತರಕಾರಿಗಳು ಇಟ್ಟಿದ್ದಾರೆ. ಸೊ ಇದೊಂದು ಹೊರಗಡೆನೇ ಇಟ್ಕೊಂಡಿದ್ದಾರೆ, ಏನಕ್ಕೂ ಗೊತ್ತಿಲ್ಲ. ಸರ್, ಇನ್ನೂ ಎಷ್ಟು ಮಳಿಗೆಗಳು ಖಾಲಿ ಇದೆ? ಎಲ್ಲ ಫಿಲ್ ಆಗಿದೆಯಾ ಹೇಗೆ?
ಇನ್ನು ಎಲ್ಲ ಫಿಲ್ ಆಗಿದೆ, ಈಗ ಮಾಡ್ತಾ ಇಲ್ಲ ಕೆಲವರು. ಇನ್ನೂ ಒಂದು ಸ್ವಲ್ಪ 30 ಅಂಗಡಿ ಖಾಲಿ ಇದೆ.
ಇನ್ನೂ 30 ಅಂಗಡಿ. ಟೋಟಲ್ ಅಂಗಡಿಗಳು ಎಷ್ಟಿರೋದು?
80 ಇದೆ.
80. ಹೇಗೆ ರೆಂಟು?
ರೆಂಟ್ ಏನಿಲ್ಲ, ಎಲ್ಲ ಫಿಲಪ್ ಆದಮೇಲೆ BBMP ಲೆಕ್ಕ.
BBMP
full fill up ಆದಮೇಲೆ BBMP ಬಂದು ಅದು ಮೆಜರ್ಮೆಂಟ್ ಹಾಕ್ಬಿಟ್ಟು ಹಾಕ್ಬಿಟ್ಟು ನಮಗೆ ಸಾಹೇಬ್ರು ಕೊಟ್ಟಿರೋದು, ನಮ್ಮದೆಲ್ಲ ಬಾಡಿಗೆ ಇಲ್ಲ.
ಆಮೇಲೆ ರೆಂಟ್.
50 ಅಂಗಡಿದು MLA ಸಾಹೇಬರು.
ಯಾವ ಸಾಹೇಬ್ರು? MLA ಸಾಹೇಬ್ರ ಕಡೆಯಿಂದ. ಇವರು ಕೃಷ್ಣಪ್ಪ ಅವರಾ?
ನಮ್ಮದು 80ರಿಂದ ಮಾರ್ಕೆಟ್ ಇದೆ.
ಓಕೆ, ಯೂಟ್ಯೂಬರ್, ಹೌದು, ಮೀಡಿಯಾದವರು, ಯೂಟ್ಯೂಬರ್, ಹೌದು.
ಮೀಡಿಯಾದವರ ನೀವು? ಇಷ್ಟೆಲ್ಲ ಎಷ್ಟು ಸಹ ಒಂದು ಅಂಗಡಿಗೆ ಮಳಿಗೆಗೆ ಬಾಡಿಗೆಗೆ?
ಬಾಡಿಗೆ ಏನಿಲ್ಲ ಈಗ, ಬಾಡಿಗೆ ಈಗಲೇ ಇಲ್ಲ, ಮುಂದಕ್ಕೂ ಮಾಡಿಕೊಡಲ್ಲ ಅಂತ ಹೇಳಿದ್ರಲ್ಲ, ನಾನೇ ಅದೆಲ್ಲ ಮೇಂಟೈನ್ ಮಾಡ್ತೀನಿ ಅಂತ.
ಹಾಂ, ಓಕೆ ಓಕೆ, ಹಾಂ
ಈಗ 30 ಅಂಗಡಿ ಮಾತ್ರ ಇದಾಗ್ಬೋದು, ಏನೋ ಏನೋ ಟೆಂಡರ್ ಆಗ್ಬೋದು.
ಹಾಂ
ನಮ್ಮದು ಓಲ್ಡು ಹಳೆ ಮೆಂಬರ್ಸ್ ಎಲ್ಲ ನಮಗೆ 80ರಿಂದ ಯಾವ ಯೂನಿಯನ್ ಇತ್ತು ಅವಾಗಿಂದ ಒಂದು 3 ಮಾರ್ಕೆಟ್ ಆಗಿತ್ತು.
ಹಾಂ ಹಾಂ,
3 ಮಾರ್ಕೆಟು ಎಲ್ಲ ಡೆಮೊಲೇಷನ್ ಮಾಡಿದ್ರಲ್ಲ, ಅದೆಲ್ಲ ಅವರು ಸೋಮಣ್ಣವರು.
ಓಕೆ ಸರ್.
ಆಮೇಲೆ ಇವರು ಪಕ್ಕ ಮಾಡಿಕೊಡ್ತೀನಿ ಅಂತ ಅವತ್ತು ಹೇಳಿದರು, ಇವಾಗ ಮಾಡಿಕೊಟ್ಟಿದ್ರು.
ಅಂದರೆ ಬಡ ವ್ಯಾಪಾರಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಉಚಿತವಾಗಿ ಕೃಷ್ಣಪ್ಪನವ್ರ ಕಡೆಯಿಂದ ಇಲ್ಲೆಲ್ಲ ಫಿಕ್ಸ್ ಆಗಿರೋಂಥದ್ದು.
ಹೌದು ಹೌದು ಸರ್, ಹೌದು ಹೌದು.
BBMP ಇನ್ನೂ ಏನು ನಿಮಗೆ ಚಾರ್ಜಸ್ ಏನೂ ಆಗ್ತಾಯಿಲ್ಲ
ಏನಿಲ್ಲ ಸರ್, 6 ತಿಂಗಳು ಲೈಟ್ ಬಿಲ್ ಮಾತ್ರ ನೀವು 300 ರೂಪಾಯಿ ಕಟ್ತೀವಿ ತಿಂಗಳು.
ತಿಂಗಳಿಗೆ.
ಅಂದರೆ ಇದೆಲ್ಲ AC, full AC.
270 300 AC ಬೇಕಾದ್ರೆ ಹಾಕೋತೀವಿ, ಇಲ್ಲ ಅಂದ್ರಿಲ್ಲ.
ಜನಗಳು ಬರ್ತಾ ಇದ್ದಾರಾ ಕೆಳಗಡೆ?
ಬರ್ತಾರೆ ಬರ್ತಾರೆ, ಶನಿವಾರ ಬರೋರು ಜಾಸ್ತಿ ಇರ್ತದೆ, ಬೇರೆ ಟೈಮಲ್ಲಿ ನಾರ್ಮಲ್ಲು.
ಓಕೆ ಓಕೆ.
80 ಫಿಲಪ್ ಆಗ್ಬಿಟ್ರೆ ನಮ್ಗೆ ಒಳ್ಳೆ ವ್ಯಾಪಾರ.
ಸೊ ನೋಡಿ, ಹಾಂ, ಇನ್ನೂ 30 ಫಿಲ್ ಆಗಿಬಿಟ್ರೆ
ಫಿಲ್ ಆಗಬೇಕು, ಎಲ್ಲ ನೀಟ್ನೆಸ್ಸು, ಆಮೇಲೆ BBMP hand over ಆಗಬೇಕು, ಎಲ್ಲ ಆಗ್ಬಿಟ್ರೆ.
ಓಕೆ, ಇನ್ನೂ ಸ್ವಲ್ಪ ಅನುಕೂಲತೆಗಳು ಮಾಡಿಕೊಡ್ಬೇಕಾಗಿದೆ.
ಹೌದು ಸಾಹೇಬ್ರು ಹೇಳ್ಬಿಟ್ಟು ನಮಗೇನೋ ಮಾಡೋದಿಲ್ಲ ಅನ್ನೋದೆಲ್ಲ ನನ್ನ ಮೇಲೆ ಇರಲಿ, ನೀವು ವ್ಯಾಪಾರ ಮಾಡ್ಕೊಂಡು ಕುತ್ಕೊಂಡು ಜೀವನ ಮಾಡಿರಿ.
ಜೀವನ ಮಾಡಿ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ಕೃಷ್ಣಪ್ಪ ಅವರು.
ಮಾಡಿದ್ದಾರೆ ಸರ್, ಅದ್ರಲ್ಲಿ ಒಂದು ತಪ್ಪಿದೇ ಇಲ್ಲ.
ಹಾಂ, ಓಕೆ. ಕೃಷ್ಣಪ್ಪನವರು, MLA ಕೃಷ್ಣಪ್ಪನವರು ವಿಜಯನಗರ ಕ್ಷೇತ್ರ ತುಂಬ ಒಳ್ಳೆ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರಂತೆ ಬಡ ವ್ಯಾಪಾರಿಗಳಿಗೆ ಅನುಕೂಲಕ್ಕಾಗಿ.
ಹೌದು,
ಸೊ ಇನ್ನೂ 30 ಮಳಿಗೆಗಳು, ನೆಲ ಮಾಳಿಗೆಗಳು ಖಾಲಿ ಇದ್ದಾವೆ.
ಅದೇ ಟೆಂಡರ್ ಹಾಕ್ಬೋದು ಅಂತ ಹೇಳಿರ್ಬೋದು, ಟೆಂಡರ್ ಹಾಕ್ಬೋದು ಅಂತ ಹೇಳೋರೆ, ಅದೇನು ಮಾಡ್ಕೋತಾರೋ ಗೊತ್ತಿಲ್ಲ.
ಹ್ಞೂ
ನಮಗೆಲ್ಲ ಕೊಟ್ಟಿದ್ದಾರೆ. ಕೆಲವರು ಪಾಪ ವ್ಯಾಪಾರ ಸ್ವಲ್ಪ ಕಡಿಮೆ ಇರೋದ್ರಿಂದ ಹಾಕ್ತಾರೆ, ತೆಗಿತಾರೆ, ಹಾಕ್ತಾರೆ, ತೆಗಿತಾರೆ.
ಹ್ಞೂ ಅವ್ರು ಇನ್ನೂ 2-2 ಮನ್ಸಲ್ಲಿದೆ, ಇಲ್ಲಿರೋದು ಮೇಲ್ಗಡೆ ಹೋಗೋದು ಅನ್ನೋ.
ಹಾಂ, ಕೆಲವರು ಮೇಲ್ಗಡೆ ಕೋರ್ಟ್ಗೆ ಹೋಗಿದ್ದಾರೆ ಕೆಲವರು, ಅವರು ಅಂತೂ ಕೊಡೋದಿಲ್ಲ ಸಾಹೇಬರು, ಅವ್ರು ಬೈದ್ಬಿಟ್ಟಿದ್ದಾರೆ.
ಓಕೆ,
ಅವ್ರು ಕರೆದಾಗ ಕೊಟ್ಬಿಟ್ಟಿದ್ರು, ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಅವ್ರಿಗೂ ಕೊಟ್ಬಿಡ್ತಾ ಇದ್ರು.
ಹಾಂ,
ಕರೆದಿ
ಈಗ 30 ಖಾಲಿ ಇದಾವಲ್ಲ, ಅವು ಬಡ ವ್ಯಾಪಾರಿಗಳು ಕೇಳಿದ್ರೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ.
ಕೊಡ್ತಾ ಇದ್ರು, ಆಗಿರೋದು ಅವರೇ ಹಾಳು ಮಾಡ್ಕೊಂಡು ಕೋರ್ಟಲ್ಲಿ ನೋಡ್ಕೊತೀವಿ ನಾವು ಕೇಸ್ ಹಾಕೊಂಡು ಅಂತ ಹೇಳಿದ್ರೆ ಒಬ್ಬ MLA ಸಾಹೇಬ್ರ ಏನು ಮರ್ಯಾದೆ ಇರುತ್ತೆ?
ಹಾಂ ಹಾಂ ಹಾಂ,
ನಾವು ನಮ್ಮ ಕಷ್ಟದಲ್ಲಿದ್ದೀವಿ, ಕೇಳ್ಕೋಬೇಕು. ಏನು ಸರ್ ಏನೋ ನಮಗೂ ಅದಿದೆಯಲ್ಲ, ನಮಗೂ ಕೊಟ್ಬಿಡಿ ಅಂತ ಕೇಳ್ಕೊಂಡ್ರೆ ಆಗ್ತಾಯಿತ್ತು.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಇವ್ರನ್ನ ಕಾನೂನು ಬಗ್ಗೆ ಹೋಯ್ತೀವಿ, ನಾವು ಮೇಲೆ ಮಾಡ್ಕೋತೀವಿ, ನಮ್ಮ ಅಲ್ಲಿ ಅವರೇ ನೋಡಿ ಇನ್ನೂ ಆ ಕಡೆ ಅವ್ರು ಸ್ವಲ್ಪ ವಿಚಾರಿಸಿ ಅವ್ರು ಹೇಳ್ತಾರೆ.
ಈ ಮೇಲ್ಗಡೆ ಇದ್ದವರೇ ನಿಮ್ಮ ಮೊದಲು? ಹಾಂ ಹಾಂ, ಅವರು. ಓಕೆ ಓಕೆ.
ಸ್ಟೇಷನ್ ಇದೆ ಆ ಕಡೆ ತುಂಬ ಇದೆ.
ಹ್ಞೂ ಹ್ಞೂ ತುಂಬ ಇದ್ದಾರೆ ಅವ್ರಿಗೆಲ್ಲ. ಒಟ್ಟಿನಲ್ಲಿ ಇನ್ನೂ 30 ಮಾಳಿಗೆಗಳು, ನೆಲ ಮಾಳಿಗೆಗಳು ಖಾಲಿ ಇರುವಂಥದ್ದು. ಸೊ ಜಾಗನೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಕೆಲವರು ಹೊರಗಡೆನೂ ಇಟ್ಕೊಂಡಿದ್ದಾರೆ. ಇದೆಲ್ಲ ಒಳಗಡೆ ಇಟ್ಕೊಂಡ್ರೆ ಜನಗಳು ಓಡಾಡಲಿಕ್ಕೂ ಅನುಕೂಲ ಆಗುತ್ತೆ. ನೀಟಾಗಂತೂ ತುಂಬ ಸ್ವಚ್ಛತೆಯಿಂದ ಕಾಪಾಡ್ಕೊಂಡಿದ್ದಾರೆ. ಸೊ ನೀವೇನಾದರೂ business ಮಾಡಬೇಕು ಅಂದರೆ ಬಂದು ಆರಾಮ್ಸೆ business ಮಾಡ್ಬೋದು ಇಲ್ಲಿ. ಶನಿವಾರ ಭಾನುವಾರ ಜಾಸ್ತಿ ಗ್ರಾಹಕರು ಬರ್ತಾರಂತೆ. ಸರ್, ಹೇಗೆ ನಡೀತಿದೆ ವ್ಯಾಪಾರ ಪೂಜೆ ಸಾಮಗ್ರಿದು?
ಸರ್, ನಡೀತಿದೆ.
ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ, ನಡೀತಿದೆ ಸರ್.
ಓಕೆ, ಅಂದರೆ ಮೇಲ್ಗಡೆಗಿಂತ ಇಲ್ಲಿ ಕೆಳಗಡೆ?
ಮೇಲ್ಗಡೆ ಸ್ವಲ್ಪ ಕಡಿಮೆನೇ, ಇನ್ನೊಂದು ಸ್ವಲ್ಪ ದಿವಸ ನಡೆಯುತ್ತೆ.
ಹ್ಞೂ ಹ್ಞೂ ಓಕೆ.
ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಇನ್ನೊಂದು ಸ್ವಲ್ಪ ಪಿಕಪ್ ಆಗಬೇಕು.
ಎಷ್ಟು ವರ್ಷ ಆಯಿತು ಹೇಳಿ ಇದು ಆಲ್ರೆಡಿ? ಎಷ್ಟು ತಿಂಗಳಾಯಿತು ಆಲ್ರೆಡಿ ಇದು ಓಪನ್ ಆಗಿ?
5 ತಿಂಗಳು ಆಯಿತು.
5 ತಿಂಗಳಾಯಿತು. ವ್ಯಾಪಾರ ಇನ್ನೂ ಕ್ಲಿಕ್ ಆಗಿಲ್ಲ ಕೆಳಗಡೆ?
ಪಿಕ್ ಆಗಿದೆ ಅಂದರೆ ಅಷ್ಟಿಲ್ಲ,
ಹಾಂ, ಅಷ್ಟಿಲ್ಲ. ಬಟ್ ನಿಮಗೆ ಈಗ ಸದ್ಯಕ್ಕೆ ಅಲ್ಲಿಗಿಂತ ಇಲ್ಲಿ ಜೀವನ ಮಾಡಲಿಕ್ಕೆ ಏನು ಜಾಸ್ತಿ ತೊಂದರೆ ಆಗುವಂಥದ್ದು ಅಂದರೆ ಗ್ರಾಹಕರ ಕೊರತೆಯಿಂದ ಆ ಥರ ಏನಿಲ್ಲ, ಆರಾಮ್ಸೆ ನಡ್ಕೊಂಡು ಹೋಗ್ತಿದೆ.
ಆ ಥರ ಎಲ್ಲ ಏನಿಲ್ಲ.
ಓಕೆ, ಸೊ ನೋಡಿ, 5 ತಿಂಗಳಾಯಿತು ಇದು ನೆಲಮಾಳಿಗೆ ಓಪನ್ ಆಗಿ Vijayanagara Palike Bazar BBMP ಅಂಡರಲ್ಲಿ. ಸೊ ವ್ಯಾಪಾರ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ, ಗ್ರಾಹಕರು ಬರ್ತಾ ಇದ್ದಾರೆ, ಏನು ಅಷ್ಟೇನು ಸಮಸ್ಯೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಇಲ್ಲಿ ಮಾಳಿಗೆನ ಮಾಡ್ಕೊಂಡಿರೋರು. ನೀವು ಬಾಳೆದೆಲೆ ವ್ಯಾಪಾರ ಪರವಾಗಿಲ್ಲ, ಬಾಳೆದೆಲೆ ವ್ಯಾಪಾರ ನಡೀತಾ ಇದೆ ಚೆನ್ನಾಗಿ?
ನಿಮಗೆ ಮೇಲಿಂದ ಕಸ್ಟಮರ್ ಇತ್ತಲ್ಲ, ಇಲ್ಲೂ ಅದೇ ಥರ ಬರ್ತಾ ಇದ್ದಾರೆ, ಇದ್ದಾರಲ್ಲ, ಹಂಗೆ ಹಿಂಗೆ ನಡೀತಾ ಇದೆ.
ಹಾಂ, ಓಕೆ ಓಕೆ. ಓ, ಅಂದರೆ Permanent customers.
Permanent customers ಇಲ್ಲೇ ಬರ್ತಾ ಇದ್ದಾರೆ.
ಹ್ಞೂ, ಅವರೆಲ್ಲ ಇಲ್ಲೇ ಬರ್ತಾರೆ. ಹ್ಞೂ ಹ್ಞೂ
ಬಂದು ಚೆನ್ನಾಗಿದೆ ಜಾಗ, ಬರ್ತಾರೆ. ಮೇಲ್ಗಿನ ಜಾಗ ಇಲ್ಲಿ ಆರಾಮಾಗಿದೆಯಲ್ಲ, ಎಷ್ಟು AC ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಜನ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ಅದ್ರ ಮೇಲ್ಗಡೆ ಕ್ಲಿಯರ್ ಆದರೆ ಇಲ್ಲಿಗೆ ಬರ್ತಾರೆ.
ಹ್ಞೂ ಹ್ಞೂ
ವ್ಯಾಪಾರ ಎಲ್ಲ.
ನೀವು ಇಲ್ಲಿ KR ಮಾರ್ಕೆಟಿಂದ ತರೋದು ಅಥವಾ ಹಳ್ಳಿಯಿಂದ ತರಿಸೋದು ಬಾಳೆದೆಲೆ?
ಹಳ್ಳಿಯಿಂದ ಬರೋದು ಡೈರೆಕ್ಟ್, ಹಳ್ಳಿಯಿಂದ ಡೈರೆಕ್ಟ್.
ಹಳ್ಳಿಯಿಂದ ಡೈರೆಕ್ಟ್ ಬರೋದಾ ನಿಮಗೆ? ಓಕೆ. ಬಾಳೆದೆಲೆ ವ್ಯಾಪಾರದಲ್ಲಿ ತಿಂಗ್ಳಿಗೆ ಎಷ್ಟು ದುಡಿಬೋದು ಒಂದು ಅಂದಾಜು ಮಿನಿಮಮ್ಮು?
ಒಂದು ಒಂದು 25,000ರಿಂದ 30,000 ತಿಂಗಳಿಗೆ ಉಳಿಸ್ಬೋದು.
ಉಳಿಸ್ಬೋದಾ ನಿಮ್ಮ ಖರ್ಚಲ್ದನೆ, ಅವರು ಕೊಡೋದಲ್ದನೆ?
ಉಳಿಸ್ಬೋದು ಖರ್ಚಲ್ಲಿ. ಹೌದು, ಏನೋ ಕೂಲಿ ಥರ ಆದ್ರೂ ಲೆಕ್ಕಾಚಾರ ಬಂದು 500, 600, 1000 ರೂಪಾಯಿ ಒಳಗಡೆ ಆ ಥರ ಬರಲೇಬೇಕು.
25ರಿಂದ 30 ಸಾವಿರ ಏನು ಕಡಿಮೆ ಇಲ್ಲ. ಇವತ್ತು ಸ್ಟಾರ್ಟಿಂಗು ಇಂಜಿನಿಯರಿಂಗ್ ಓದ್ಬಿಟ್ಟು ಮಾಸ್ಟರ್ ಡಿಗ್ರಿ ಓದ್ಬಿಟ್ಟು ವ್ಯಾಪಾರ ಮಾಡೋರು ಸಹ ಅವ್ರಿಗೂ ಸಹ ಸಿಗೋದು 20,000 30,000ನೇ ಸಂಬಳ ಇಂಜಿನಿಯರ್ಗಳಿಗೂ.
ಕಡಿಮೆ ಇಲ್ಲ, ಅದೇ ಆ ಥರ. 30,000 ಅಷ್ಟೇ. ಅದೇ ಥರನೇ ಏನಿಲ್ಲ ಅಂದರೂ ಒಂದು 20-25 ಸಾವಿರ ಆದರೂ ಉಳಿಸಿ ಆಗುತ್ತೆ.
ನಿಮ್ಮ ಪರ್ಮನೆಂಟ್ ಗ್ರಾಹಕರು ಇಲ್ಲಿಗೆ ಬರ್ತಾ ಇದ್ದಾರೆ ಒಟ್ಟಿನಲ್ಲಿ.
ಹಾಂ, ಬರ್ತಾ ಇದ್ದಾರೆ. ನನ್ನ ಕಸ್ಟಮರ್ ನಾವು ಮೇಲೆ ಏನಿದ್ವೋ ಅದೇ ಥರ ಕಸ್ಟಮರ್ ಇಲ್ಲಿ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಸ್ವಲ್ಪ ಫುಲ್ ಖಾಲಿ ಆಗ್ಬಿಟ್ರಂತೂ ಎಲ್ಲ ಜನ ಇಲ್ಲೇ ಬಂದ್ಬಿಡ್ತಾರೆ.
ಹ್ಞೂ
ಅದೊಂದು ಸ್ವಲ್ಪ ತೊಂದರೆ ಆಗಿದೆ. ಅದೊಂದನ್ನ ಎತ್ತಿಸಿ ಕ್ಲೀನ್ ಮಾಡಿಸ್ಬಿಟ್ರೆ ಆ ರೋಡಲ್ಲಿ ಟ್ರಾಫಿಕ್ ಇರೋಲ್ಲ, ಸಮಸ್ಯೆನೇ ಇರೋಲ್ಲ.
ಹ್ಞೂ ಹ್ಞೂ
ಆರಾಮಾಗಿ ಇಲ್ಲಿ ಮಾಡಿರೋದು ಅದಕ್ಕೇ.
ಹ್ಞೂ ಹ್ಞೂ
ಇಲ್ಲೇ ಬರಬೇಕು, ಬಂದರೆ ಇಲ್ಲಿ ವ್ಯಾಪಾರ ಚೆನ್ನಾಗಾಯ್ತದೆ ಅಂತ ನಮಗೆ ತುಂಬ ಅನುಕೂಲವಾಗೈತೆ.
ಓಕೆ.
ಎಲ್ಲದಕ್ಕೂ ಇದೆ, ಬಾತ್ರೂಮ್ದು ಎಲ್ಲ ಇದೆ, AC ಇದೆ, ಎಲ್ಲ ಎಕ್ಸ್ಲೇಟ್ರ್ ಇದೆ, ಲಿಫ್ಟ್ ಇದೆ.
ಬಾತ್ರೂಮ್ ವ್ಯವಸ್ಥೆನೂ ಇದೆ ಇಲ್ಲಿ. ಎಷ್ಟು ಗಂಟೆ ಗಂಟೆ ಇರುತ್ತೆ ಇದು ಓಪನ್ನು?
ರಾತ್ರಿ 9 ಗಂಟೆ ತನಕ.
ರಾತ್ರಿ 9 ಗಂಟೆ ತನಕ ಓಪನ್.
ಹಾಂ, ಇನ್ನೊಂದು ಸ್ವಲ್ಪ ವ್ಯಾಪಾರ ಆದರೆ ನಮಗೇನು 10 ಗಂಟೆ ತನಕ ಇರ್ತೀವಿ.
ಓಕೆ. ಮಳೆ ಗಿಳೆ ಬಂದರೆ ಇಲ್ಲೆಲ್ಲ ಏನು ಸಮಸ್ಯೆ ಆಗಲ್ವಾ?
ಏನಿಲ್ಲ, ಆರಾಮಾಗಿದೆ, ಏನು ಸಮಸ್ಯೆ ಇಲ್ಲ.
ನೀರು ಏನು ಸಮಸ್ಯೆ? ಓಕೆ
ಕೂಲಾಗಿದೆ, ತುಂಬ ಚೆನ್ನಾಗಿದೆ. ಬಂದೋಗಕ್ಕೆ ಹೆಂಗಿದೆ, ನೀಟಾಗಿದೆ ಮೇಂಟೈನ್.
ಓಕೆ. ಇದು ಆ ಕಡೆ ಹೋಗ್ಲಿಕ್ಕೆ ಆ ಕಡೆ ಎಂಟ್ರೆನ್ಸು.
ಆ ಕಡೆ ಎಂಟ್ರೆನ್ಸು.
ಓಕೆ. ಅಮ್ಮ, ವ್ಯಾಪಾರ ಚೆನ್ನಾಗಿ ಆಗ್ತಿದೆಯಾ? 6 ತಿಂಗಳಾಯಿತು. ನೀವು ಬಂದು ಎಷ್ಟು ದಿನ ಆಯಿತು?
6 ತಿಂಗಳು, 7ನೇ ತಿಂಗಳಿದು.
7ನೇ ತಿಂಗಳ. ನೀವು ಆವಾಗಲೇ ಬಂದಿದ್ದು. ಪರವಾಗಿಲ್ಲ, ವ್ಯಾಪಾರ ಜೀವನಕ್ಕೆ ಆಗ್ತಿದೆಯಾ ಇಲ್ಲಿ ಒಟ್ಟಿನಲ್ಲಿ ಅಲ್ಲಿಗಿಂತ ಮೇಲ್ಗಡೆ?
ಕುತ್ಕೊಂಡು ವ್ಯಾಪಾರ ಮಾಡಿದ್ರೆ ಯಾಕಪ್ಪ ಕಷ್ಟ ಮಾಡಿದ್ರೆ ಯಾಕೆ ದೇವ್ರು ಕೊಡಲ್ಲ ಅಲ್ವಾ?
ಓಕೆ, ಹಾಗೆ ಒಳ್ಳೇದಾಗಲಿ ಅಮ್ಮ.
ಕಷ್ಟನೋ ಸುಖನೋ ಕುತ್ಕೊಂಡು ಮಾಡಿದ್ರೆ ಆಯ್ತದೆ. ಇಲ್ಲ ಆಗಲ್ಲ ವ್ಯಾಪಾರ ಅಂತ ಮೇಲೆ ಹೋದ್ರೆ ಆಗ್ತದ?
ಹ್ಞೂ ಹ್ಞೂ
ಕೊಟ್ಟಿದ್ದ ದೇವರು ಅವ್ರನ್ನ ಕಾಪಾಡ್ಕೊಂಡು ನಾವು ಮಾಡ್ಕೊಂಡು ಹೋಗ್ಬೇಕು ಅಲ್ವಾ?
ಹೌದೌದು.
ನಮಗೋಸ್ಕರ ಅವ್ರು ಮಾಡ್ಕೊಟ್ಟವ್ರೆ, ಅದನ್ನ ನಾವು ಅವ್ರನ್ನ ಉಳಿಸ್ಕೋಬೇಕು.
ಕೃಷ್ಣಪ್ಪ ಅವರು ಹೆಲ್ಪ್ ಮಾಡಿರೋದು.
ಕೃಷ್ಣಪ್ಪ ಅವ್ರನ್ನ ನಾವು ಉಳಿಸ್ಕೊ ಹೋಗ್ಬೇಕು.
ಓಕೆ,
ಇಲ್ಲ ಆಗಲ್ಲ ಅನ್ಕೊಂಡು ನಾವು ಮೇಲೆ ಹೋಗೋಕ್ಕಾಗುತ್ತಾ?
ಸರಿ ಸರಿ.
ಯಾರಿಗಿಲ್ಲ ಅವರು ಸಂತೋಷದಿಂದ ಮಾಡ್ಕೊಂಡು ತಿನ್ಲಿ, ಚೆನ್ನಾಗಿರ್ಲಿ. ಆದರೂ ಅಲ್ಲಿದೆಲ್ಲ ಕ್ಲಿಯರ್ ಆಗೋ ಗಂಟ ಇಲ್ಲಿ ಸ್ವಲ್ಪ ಅಷ್ಟೇ.
ಅವ್ರು ಕೆಲವರು ಕೋರ್ಟ್ಗೆ ಹೋಗಿರೋರು ಅಲ್ಲಿರೋದು ಮೇಲ್ಗಡೆ.
ಹಾಂ.
ಓಕೆ, ಒಳ್ಳೇದಾಗಲಿ. ಸೊ ಇಲ್ಲೂ ಸಹ ಮೇಲ್ಗಡೆ ಇರೋರೆಲ್ಲ ಬಂದಿದ್ದಾರೆ. ಇನ್ನು ಕೆಲವರು ಮಾತ್ರ ಏನೋ ಇಶ್ಯೂ ಆಗಿ ಏನೋ ಕೋರ್ಟ್ಗೆ ಹೋಗಿದ್ದಾರೆ. ಆ ಇಶ್ಯೂನೆಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ಇನ್ನೂ ಸಹ 30 ಮಾಳಿಗೆಗಳು ಖಾಲಿ ಇದೆ. ಯಾರು ತಮ್ಮ ಬಡ ವ್ಯಾಪಾರಿಗಳು ಜಾಗ ಸಿಗ್ತಿಲ್ಲ ಅಂತ ಇದ್ದೀರೋ ಅವರು MLA Krishnappa ಅವ್ರನ್ನ ಅಪ್ರೋಚ್ ಮಾಡ್ಬೋದು, ಅಥವಾ BBMPನೂ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಜಾಗ ಬೇಕಂದರೆ ಬಟ್ಟೆ ಅಂಗಡಿಗಳು ಇದೆ ಇಲ್ಲೇ, ನೀವು ಸಹ ಆರಾಮಾಗಿ ಹೋಗ್ಬೋದು. 25ನೇ ಮಾಳಿಗೆ ಬುಕ್ ಸ್ಟೋರು, ತರಕಾರಿ ಬುಕ್ ಸ್ಟೋರು. ಮೇಲ್ಗಡೆ ಏನಿದ್ವೋ ಅವೆಲ್ಲ ಇಲ್ಲಿದೆ. ಆ್ಯಕ್ಚುಲಿ ತೆಂಗಿನ ವ್ಯಾಪಾರಿಗಳು ಮೇಲ್ಗಡೆಗಿಂತ ಪರವಾಗಿಲ್ವ ಸರ್ ಇಲ್ಲಿ ವ್ಯಾಪಾರ? 5 ತಿಂಗಳಾಗಿದೆ ಆಲ್ರೆಡಿ.
ಬರ್ತಿದ್ದಾರೆ ಸರ್, ಇನ್ನೂ ಜನ ಬರಬೇಕೆಲ್ಲ ಓಪನ್ ಮಾಡಿದ್ರೆ.
ನಿಮ್ಮ ಕಸ್ಟಮರ್ಸು ರೆಗ್ಯುಲರ್ ಕಸ್ಟಮರ್ಸ್ ಬರ್ತಿದ್ದಾರೆ.
ರೆಗ್ಯುಲರ್ ಕಸ್ಟಮರ್ಸ್.
ಹೆಂಗಿದೆ ಇವಾಗ ತೆಂಗಿನಕಾಯಿ ಬೆಲೆ?
ಇವಾಗ ರೇಟ್ ಜಾಸ್ತಿ ಇದೆ ಸರ್. ಕೆಜಿ 70 ರೂಪಾಯಿ ಆಗಿದೆ.
KG 70 ಅಂದರೆ ಒಂದು ಎರಡು ಬರ್ತದೆ ಅಷ್ಟೇ ಅಲ್ಲ?
70 ರೂಪಾಯಿ ಆಗಿದೆ. ಸೈಜ್ ಮೇಲೆ ಡಿಪೆಂಡ್.
ಓಕೆ, ಒಳ್ಳೆಯದಾಗಲಿ ಸರ್.
ನಿಮ್ದು ಯಾವ ಚಾನಲ್ ಸರ್?
ಸರ್ ನಮ್ಮದು ಯೂಟ್ಯೂಬ್ ಚಾನಲ್ಲು Bro's Life ಅಂತೇಳಿ.
ಏನು ನಮ್ಮ
ಇರಲಿ ಇರಲಿ, ಪರವಾಗಿಲ್ಲ. ಸೊ ನೋಡಿ ಇಲ್ಲಿ ನಿಮಗೆ ಸಣ್ಣ ಕುಂಬಳಕಾಯಿ 3 ರೂಪಾಯಿ ರೇಟ್ ಇದೆ ರೈತರು ಕೊಡುವಂಥದ್ದು. ಆ 3 ರೂಪಾಯಿಲಿ ಇನ್ನೂ ಕಮಿಷನ್ ಅದು ಇದು ಅಂತೆಲ್ಲ ಇಟ್ಕೊಂಡು ಇನ್ನೂ ಕಡಿಮೆಲಿ ರೇಟ್ ಹಾಕ್ತಾರೆ. ಆದರೆ ಇಲ್ಲಿ ಮಾರುವಂಥದ್ದು ತುಂಬ ರೇಟೇ ಇರುತ್ತೆ. ಮೊನ್ನೆ ಮೊನ್ನೆ ಮೈಸೂರಲ್ಲಿ ನಾನು ಒಬ್ಬರು ಕುಂಬಳಕಾಯಿ ತೊಗೊಂಡಾಗ ರೇಟ್ ನೋಡಿ ನನಗೆ ಗಾಬರಿನೇ ಆಗೋಯ್ತು. ಯಾಕಂತ ಹೇಳಿದ್ರೆ 1 kg ಕುಂಬಳಕಾಯಿಗೆ 3 ರೂಪಾಯಿ ಇದೆ ರೇಟು. ಆದರೆ ಅವರು ಸಣ್ಣದು ಒಂದು ಅರ್ಧ kg ಬರುವಂಥ ಒಂದು ಕುಂಬಳಕಾಯಿಗೆ ಅಲ್ಲಿ ಮೈಸೂರು ಮಾರ್ಕೆಟ್ನಲ್ಲಿ ಕೃಷ್ಣ ದೇವರಾಜ ಮಾರುಕಟ್ಟೆ ಅಂತ ಇದೆ, ಅಲ್ಲೂ ಸಹ ಮೈಸೂರಲ್ಲಿ ಆ ಒಂದು ಮಾರುಕಟ್ಟೆನಲ್ಲಿ 30 ರೂಪಾಯಿನ ಒಂದು ಕುಂಬಳಕಾಯಿಗೆ ತೊಗೊಂಡ್ರು. ಬೇಕಂದರೆ ತೊಗೊಳ್ಳಿ, ಬೇಡದಿಲ್ಲ ಅಂದರೆ ಹೋಗಿ ಅಂತ ಏನು ಮಾರಾಟ ಮಾಡೋರು ಅಂತಂದರು. ಆದರೆ ರೈತರು ಹಂಗಂತಂದರೆ ಆಗಲ್ಲ, ತಗೊಂಡೋಗು, ಲೋಡ್ನೇ ತೊಗೊಂಡೋಗು ನೀನು ವಾಪಸ್ಸು ಅಂತ ಅಂದ್ಬಿಡ್ತಾರೆ. ರೈತಂಗಿರೋ ಪರಿಸ್ಥಿತಿ ಇದು, ಮಾರಾಟ ಮಾಡೋರು ಹೇಳೋದು ಇದು, ಏನು ಮಾಡೋದು? ಸೊ ಇವೆಲ್ಲ ಖಾಲಿ ಇರುವಂತಹ ಒಂದು ಮಳಿಗೆಗಳು, 30ಕ್ಕೂ ಹೆಚ್ಚು ಮಳಿಗೆಗಳು ಖಾಲಿ ಇದೆ. ನಾನಿವಾಗ ಈ ವಿಡಿಯೋ ಮಾಡಿ ಮುಗೀತು, ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ನೀವು ಯಾರಾದರೂ ಬಡ ವ್ಯಾಪಾರಿಗಳಿದ್ದರೆ, business ಯಾವುದಾದ್ರೂ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ ಪಾಲಿಕೆ ಬಜಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಮ್ಯಾನೇಜರು ಸಹ ಇರ್ತಾರೆ, ಆಫೀಸ್ ಇದೆ ಅವ್ರದ್ದೊಂದು ಇಲ್ಲಿ, ನಾನು ಲಾಸ್ಟ್ ಟೈಮ್ ಬಂದಾಗ ನೋಡಿದೆ. ಸೊ ಯಾರಾದರೂ ಬಡ ವ್ಯಾಪಾರಿಗಳಿದ್ದರೆ ಅವ್ರಿಗೆ ಜಾಗ ಸಿಗ್ತಿಲ್ಲ ಎಲ್ಲಾದರೂ ಅಂತ ಹೇಳಿದ್ರೆ ವ್ಯಾಪಾರ ಮಾಡಲಿಕ್ಕೆ ಇಲ್ಲಿ ಬಂದು ಕನಿಷ್ಠ ಯಾವುದೇ ಒಂದು business ಕೂರಿಸ್ಲಿಕ್ಕೆ ಕನಿಷ್ಠ ಒಂದು 6 ತಿಂಗಳು ಬೇಕೇ ಬೇಕು. ಸೊ ಅದರಿಂದ ನಿಮಗೆ ವ್ಯಾಪಾರ ಮಾಡೋ ಒಂದು ದೃಷ್ಟಿ, ಒಂದು ಉದ್ದೇಶ ಇದ್ದರೆ ಇಲ್ಲಿ ಬಂದು ಆರಾಮ್ಸೆ ನೀವು ವ್ಯಾಪಾರ ಮಾಡ್ಬೋದು ಅಂತೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಅದು ಬ್ಯಾಡ್ ಆಗಿರೋ, ನೆಗೆಟಿವ್ ಆಗಿರೋ ಆಗಿರ್ಬೋದು, ಅಥವಾ ಇಷ್ಟ ಆಗಲಿ ಇಷ್ಟ ಆಗದೇ ಇರಲಿ, ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Bro's Life ಮಂಡ್ಯ ಹುಡುಗನ ಯೂಟ್ಯೂಬ್ ಚಾನಲ್ಗೆ ಆಗಾಗ ಭೇಟಿ ನೀಡ್ತೀರಿ, ಹೊಸ ಹೊಸ ಕಂಟೆಂಟ್ಗಳನ್ನ ನೀಡ್ತಾ ಇರ್ತೀನಿ. ಅದರಲ್ಲೂ ಸಹ ಶಾಪಿಂಗ್ ರಿಲೇಟೆಡು, ಈ ಖರೀದಿ ರಿಲೇಟೆಡು ನಾನು ವೀಡಿಯೋಗಳು ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಬಾಯ್ ಬಾಯ್, ಧನ್ಯವಾದಗಳು.